ನಮಸ್ಕಾರ ವೀಕ್ಷಕರೇ, ಈಗ ತಾನೇ ಬಂದಂತ ಸುದ್ದಿ, ಇವತ್ತಿನ ನ್ಯೂಸ್ ಹೆಡ್ಲೈನ್ಸ್. ಹತ್ತೊಂಬತ್ತರಂದು ಪಿಎಂ ಕಿಸಾನ್ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ. ನಿಮ್ಮ ಆಧಾರ್ ಕಾರ್ಡು ಎಲ್ಲೆಲ್ಲಿ ಬಳಕೆಯಾಗಿದೆ ತಿಳಿದುಕೊಳ್ಳಬೇಕಾ? ಚಿನ್ನದ ಗ್ರಾಹಕರಿಗೆ ಭರ್ಜರಿ ಗಿಫ್ಟ್, ಚಿನ್ನದ ಬೆಲೆ ಬದಲಾವಣೆ. ಹಾಗೆ ಮತ್ತೊಂದು ಗುಡ್ ನ್ಯೂಸ್ ಏನಂದ್ರೆ, ಬೆಳ್ಳಿಯ ಮೇಲೆ ಸಹ ಸಾಲ ಪಡೆಯಬಹುದು. ಮಹಿಳೆ, ರೈತ, ವ್ಯಾಪಾರಿಗಳಿಗೆ ಲಾಭ. ಹಾಗೆಯೇ ಕರಾವಳಿ ಪ್ರದೇಶಗಳಲ್ಲಿ, ಉತ್ತರ ಕರ್ನಾಟಕದಲ್ಲಿ ಶೀತ ಗಾಳಿ, ಮಳೆ ಸಾಧ್ಯತೆ. ಗೆಳೆಯರೆ, ತಾವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ಎಲ್ಲ ಮಾಹಿತಿಗಳ ವಿವರವನ್ನು ತಿಳಿಯಬೇಕಾದ್ರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೆಳೆಯರೆ, ರೈತರಿಗೆ ಕೇಂದ್ರ ಸರ್ಕಾರದಿಂದ ಸಿಹಿ ಸುದ್ದಿ. ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಇಪ್ಪತ್ತೊಂದನೇ ಕಂತಿನ ಭಾಗವಾಗಿ ಅರ್ಹ ರೈತರ ಖಾತೆಗೆ ತಲಾ ಎರಡು ಸಾವಿರ ರೂಪಾಯಿಗಳನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹತ್ತೊಂಬತ್ತನೇ ನವೆಂಬರ್ರಂದು ಬಿಡುಗಡೆ ಮಾಡಲಿದ್ದಾರೆ. ನವೆಂಬರ್ ಹತ್ತೊಂಬತ್ತರಂದು ಜಾರಿಗೆ ಬಂದ ಈ ಯೋಜನೆಯಡಿಯಲ್ಲಿ ಅರ್ಹ ರೈತರಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿಗಳ ಮೊತ್ತವನ್ನು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಮೂರು ಬಾರಿ ಈ ಖಾತೆಗೆ ಜಮಾ ಮಾಡಲಾಗುತ್ತದೆ. ಇದುವರೆಗೂ ಒಟ್ಟು ಇಪ್ಪತ್ತು ಕಂತುಗಳು ಹನ್ನೊಂದು ಕೋಟಿ ರೈತರ ಕುಟುಂಬಗಳಿಗೆ ಮೂರು ಪಾಯಿಂಟ್ ಎಪ್ಪತ್ತು ಲಕ್ಷ ಕೋಟಿ ವಿತರಣೆಯಾಗಿದ್ದು ಕೇಂದ್ರ ಸರ್ಕಾರದ ಕೃಷಿ ಇಲಾಖೆಯು ತಿಳಿಸಿದೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ಪ್ರತಿ ಅರ್ಹ ರೈತ ಕುಟುಂಬಕ್ಕೆ ವಾರ್ಷಿಕ ಆದಾಯವು ಆರು ಸಾವಿರ ರೂಪಾಯಿ ಆರ್ಥಿಕ ಸಹಾಯವನ್ನು ನೀಡಲಾಗುತ್ತದೆ. ಕೇಂದ್ರ ಸರ್ಕಾರ ಯೋಜನೆಯಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಂದು ಪ್ರಾರಂಭವಾಯಿತು. ಈ ಯೋಜನೆ ಮಹತ್ವ ಪರಿಗಣಿಸಿ ಪಿಎಂ ಕಿಸಾನ್ ಪೋರ್ಟಲ್ ಮತ್ತು ಕೇಂದ್ರ ಸಾರ್ವಜನಿಕ ಕುಂದುಕೊರತೆಗಳ ಪರಿಹಾರ ಮತ್ತು ಮೇಲ್ವಿಚಾರಣೆ ವ್ಯವಸ್ಥೆಯಿಂದ ದೂರುಗಳನ್ನು ನೋಂದಾಯಿಸಲು ಮತ್ತು ಪರಿಹಾರವನ್ನು ಪಡೆಯಲು ಸೌಲಭ್ಯಗಳನ್ನು ಒದಗಿಸುತ್ತದೆ. ರೈತರು ತಮ್ಮ ಸಮಸ್ಯೆಗಳನ್ನು ನೇರವಾಗಿ ಪೋರ್ಟಲ್ನಲ್ಲಿ ನೋಂದಾಯಿಸಬಹುದು ಹಾಗೂ ತ್ವರಿತ ಮಾಹಿತಿ ಮತ್ತು ಪರಿಹಾರಗಳನ್ನು ಸಹ ಪಡೆಯಬಹುದು. ಗೆಳೆಯರೆ, ನಿಮ್ಮ ಆಧಾರ್ ಕಾರ್ಡು ಭಾರತದ ಗುರುತಿನ ಚೀಟಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಬ್ಯಾಂಕ್ ಖಾತೆ ತೆರೆಯುವುದರಿಂದ ಹೊಸ ಸಿಮ್ ಕಾರ್ಡ್ ಪಡೆಯಬೇಕಾದರೂ ಸಹ ಈ ಗುರುತಿನ ಚೀಟಿ ಕೊಡಲಾಗುತ್ತದೆ. ಹೀಗಾಗಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯು ಪದೇ ಪದೇ ಬಳಕೆ ಮಾಡಲಾಗುತ್ತದೆ. ಇದು ನಿಮಗೆ ತಿಳಿದಿದೆಯಾ? ವಾಸ್ತವವಾಗಿ ಹಿಂದಿನ ಆರು ತಿಂಗಳಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆ ಯಾವಾಗ ಮತ್ತು ಎಲ್ಲಿ ಬಳಸಲಾಗಿದೆ ಎಂಬುದನ್ನು ಕಂಡುಹಿಡಿದು U I D A I ಸುಲಭವಾಗಿ ಸಾಧನವನ್ನು ಪಡೆಯುತ್ತದೆ. ನಿಮ್ಮ ಆಧಾರ್ ಕಾರ್ಡ್ ದೃಢೀಕರಣ ಇತಿಹಾಸವನ್ನು ಪರಿಶೀಲಿಸಿ ಇದರ ಮೂಲಕ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಯಾವುದೇ ವ್ಯರ್ಥವಾಗಿ ಎಲ್ಲಾದರೂ ಉಪಯೋಗ ಆಗುತ್ತಿದೆಯಾ ಇದನ್ನು ಖಚಿತಪಡಿಸಿಕೊಳ್ಳಬೇಕಾಗಿದೆ. ಅಕಸ್ಮಾತ್ ನಿಮ್ಮ ಆಧಾರ್ ಕಾರ್ಡ್ ಎಲ್ಲಾದರೂ ದುರುಪಯೋಗ ಆಗುತ್ತಿದ್ದರೂ ಸಹ ಅದನ್ನು ಖಚಿತಪಡಿಸಿಕೊಂಡು ದೂರು ನೀಡಬಹುದಾಗಿದೆ. ಹಾಗೆಯೇ ನಿಮ್ಮ ಇತಿಹಾಸವನ್ನು ಪರಿಶೀಲಿಸಿ ನಂತರ ನಿಮ್ಮ ಆಧಾರ್ ಕಾರ್ಡನ್ನು ದುರುಪಯೋಗ ಆದಲ್ಲಿ ತಕ್ಷಣವೇ ದೂರು ನೀಡಬಹುದಾಗಿದೆ. ಗೆಳೆಯರೆ, ಮತ್ತೊಂದು ಗುಡ್ ನ್ಯೂಸ್ ಏನೆಂದರೆ ಚಿನ್ನಾಭರಣದ ಪ್ರಿಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ವಾರದ ಅಂತ್ಯದಲ್ಲಿ ಚಿನ್ನ ಮತ್ತು ಬೆಳ್ಳಿಗಳ ಬೆಲೆಗಳಲ್ಲಿ ಗಮನಾರ್ಹ ಇಳಿಕೆ ದಾಖಲೆಯಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಗ್ರಾಮ್ಗೆ ಎರಡುನೂರ ಐವತ್ತೈದು ರೂಪಾಯಿ ಕುಸಿತ ಕಂಡು ಹನ್ನೊಂದು ಸಾವಿರ ಎರಡು ಏಳ್ನೂರ ಇಪ್ಪತ್ತು ರೂಪಾಯಿ ಇದ್ದಿದ್ದು ಹನ್ನೊಂದು ಸಾವಿರ ನಾಲ್ಕುನೂರ ಅರವತ್ತೈದು ರೂಪಾಯಿಗೆ ಇಳಿಕೆಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಕೂಡ ಬೆಲೆಯು ಇಳಿಕೆಯಾಗಿದ್ದು ಇದು ಸಹ ಗ್ರಾಮ್ಗೆ ಹನ್ನೆರಡು ಸಾವಿರ ಐದುನೂರ ಎಂಟುನೂರು ರೂಪಾಯಿಗೆ ಸ್ಥಿರವಾಗಿದೆ. ಹೀಗಾಗಿ ಚಿನ್ನ ಖರೀದಿಗೆ ಇದು ಬೆಸ್ಟ್ ಟೈಮ್ ಎಂದು ವಿಶ್ಲೇಷಕರು ಅಂದಿದ್ದಾರೆ. ಎರಡು ತಿಂಗಳಿಂದ ಸತತವಾಗಿ ಏರಿಕೆಯಾಗಿದ್ದು ಬೆಳ್ಳಿಯ ಬೆಲೆಗಳಲ್ಲೂ ಸಹ ಕುಸಿತ ಕಂಡಿದೆ. ಮುಂಬೈ, ಬೆಂಗಳೂರು ಸೇರಿದಂತೆ ಹಲವು ನಗರಗಳಲ್ಲಿ ಬೆಳ್ಳಿಯ ಬೆಲೆ ಒಂದೂರ ಎಪ್ಪತ್ಮೂರು ರೂಪಾಯಿನಿಂದ ಒಂದೂರ ಅರವತ್ತೊಂಬತ್ತು ರೂಪಾಯಿಗೆ ಇಳಿದಿದೆ. ಚೆನ್ನೈನಲ್ಲಿ ಸಹ ಸೇರಿದಂತೆ ಕೆಲವು ಕಡೆ ನೂರ ಎಂಬತ್ಮೂರು ರೂಪಾಯಿನಿಂದ ನೂರ ಎಪ್ಪತ್ತೈದು ರೂಪಾಯಿವರೆಗೂ ಕುಸಿತ ಕಂಡಿದೆ. ಈ ಸಂದರ್ಭದಲ್ಲಿ ಕೆಲವು ದಿನಗಳ ಹಿಂದೆ ಬೆಲೆ ಏರಿಕೆಯಾಗಿದ್ದು ಮತ್ತೆ ಕೆಲವು ದಿನಗಳ ನಂತರ ಬೆಲೆ ಇಳಿಕೆಯಾಗಿದೆ ಎಂದು ದೂರು ಬಂದಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲೂ ಸಹ ಚಿನ್ನ ಬೆಳ್ಳಿ ದರದಲ್ಲಿ ಕುಸಿತ ಕಂಡುಕೊಂಡಿದ್ದರೂ ಸಹ ಭಾರತದ ಮಾರುಕಟ್ಟೆಯಲ್ಲಿ ಇದರ ಪರಿಣಾಮವೂ ಬೀರಿದೆ. ಗೆಳೆಯರೆ, ಮತ್ತೊಂದು ಗುಡ್ ನ್ಯೂಸ್ ಏನಂತಂದ್ರೆ ಭಾರತದಲ್ಲಿ ಚಿನ್ನವು ಸಣ್ಣ ಮತ್ತು ತಾತ್ಕಾಲಿಕ ಸಾಲಗಳಿಗೆ ಜನಪ್ರಿಯವಾಗಿದೆ. ಆದರೆ ಬೆಳ್ಳಿಯು ಸಹ ಸಾಹಿತ್ಯವಾಗಿ ಮಹತ್ವಪೂರ್ಣವಾಗಿದ್ದು ಆರ್ಥಿಕವಾಗಿ ಹೆಚ್ಚು ಬಳಸಲಾಗುವುದಿಲ್ಲ. ಆದರೆ ಪ್ರಮುಖ ಕಾರಣಗಳಿಂದ ಬಹಳ ಕಷ್ಟ ಅಥವಾ ಬೆಳ್ಳಿ ಭಾರದಿಂದ ಸಂಗ್ರಹಣೆ ಮತ್ತು ವಿಮೆ ಮಾಡುವ ವೆಚ್ಚವಾಗ್ತಾ ಇರ್ತದೆ. ಜೊತೆಗೆ ಬೆಳ್ಳಿ ಬೆಲೆ ಸ್ಥಿರವಾಗಿಲ್ಲದೆ ಉದ್ಯಮಿಗಳಿಗೆ ಬೇಡಿಕೆ ಮತ್ತು ಹೂಡಿಕೆಗಳಿಗೆ ಅವಲಂಬಿತವಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ನಿಯಮಗಳನ್ನು ತಿದ್ದುಪಡಿ ಮಾಡಿದೆ. ಇದರಿಂದ ಬೆಳ್ಳಿ ಆಧಾರಿತ ಸಾಲಗಳಿಗೆ ಕೂಡ ಅಧಿಕೃತ ಮಾರ್ಗಸೂಚಿ ಸೂಚಿಸಿದೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ಒಂದರಿಂದ ಎಲ್ಲ ಬ್ಯಾಂಕ್ ಮತ್ತು ಹಣಕಾಸು ಸಂಸ್ಥೆಗಳು ಈ ನಿಯಮಗಳನ್ನು ಪಾಲಿಸಬೇಕು. ಸಾಲಕ್ಕಾಗಿ ಸ್ವೀಕರಿಸುವ ವಸ್ತುಗಳಲ್ಲಿ ಬೆಳ್ಳಿ ಆಭರಣ, ನಾಣ್ಯ ಮತ್ತು ಜ್ಯುವೆಲರಿ ಮಾತ್ರ ಸೇರುತ್ತದೆ. ಬೆಳ್ಳಿಯ ಭಾರ ಅಥವಾ ಇತರ ಆರ್ಥಿಕ ವಸ್ತುಗಳನ್ನು ಸಾಲಕ್ಕೆ ಬಳಸಲು ಅವಕಾಶವಿಲ್ಲ. ಆರ್ ಬಿ ಐ ಬ್ಯಾಂಕ್ನ ನಿಯಮಗಳ ಪ್ರಕಾರ ಬೆಳ್ಳಿ ಆಭರಣ ಗರಿಷ್ಠ ಮಿತಿ ಹತ್ತು ಕಿಲೋಗ್ರಾಂ, ನಾಣ್ಯದ ಗರಿಷ್ಠ ಮಿತಿ ಐದು ನೂರು ಗ್ರಾಂ ಮತ್ತು ಸಾಲ ಪಡೆಯುವ ಮೊತ್ತ ಕೂಡ ಗರಿಷ್ಠ ಮೌಲ್ಯವನ್ನು ನಿಯಂತ್ರಿಸಲಾಗುತ್ತದೆ. ಇದರಲ್ಲಿ ರೈತರು, ಮಹಿಳೆಯರು, ಸಣ್ಣ ವ್ಯಾಪಾರಿಗಳು ತಮ್ಮ ಬೆಳ್ಳಿಯನ್ನು ಬ್ಯಾಂಕ್ ಸಾಲಕ್ಕೆ ಬಳಸಬಹುದಾಗಿದೆ. ಎರಡು ಪಾಯಿಂಟ್ ಐದು ಲಕ್ಷದವರೆಗೂ ಸಾಲ ಪಡೆಯಲು ಕ್ರೆಡಿಟ್ ಹಿಸ್ಟರಿ ಅಗತ್ಯವಿಲ್ಲ. ಇದು ಹೊಸ ಸಾಲಗಾರರಿಗೆ ಅತಿ ಸುಲಭವಾಗಿ ಸೌಲಭ್ಯ ಒದಗಿಸುತ್ತದೆ. ಬೆಳ್ಳಿ ಸಾಲ ಮಾರುಕಟ್ಟೆಯಲ್ಲಿ ಈಗ ನಿಯಮಿತವಾಗಿದೆ ಹಾಗೂ ಮೌಲ್ಯಮಾಪನ, ಸಂಗ್ರಹಣೆ, ಪರಿಶೀಲನೆ ಮತ್ತು ಎಲ್ಲ ಸಮಾನ ನಿಯಮಗಳಿಗೆ ಒಳಪಟ್ಟಿದೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಬೆಳ್ಳಿ ಅಧಿಕೃತ ಸಾಲ ಆಧಾರವಾಗಿ ಬಳಸಬಹುದಾಗಿದೆ. ಮಹಿಳೆಯರು, ರೈತರು ಮತ್ತು ಸಣ್ಣ ವ್ಯಾಪಾರಿಗಳು ತಮ್ಮ ಬೆಳ್ಳಿಯ ಹಣಕಾಸನ್ನು ಮೌಲ್ಯಮಾಪನ ಉಪಯೋಗಿಸಬಹುದಾಗಿದೆ. ಗೆಳೆಯರೆ, ರಾಜ್ಯದ ಬೆಂಗಳೂರು ಮತ್ತು ಕರಾವಳಿ ಜಿಲ್ಲೆಗಳಲ್ಲಿ ಇನ್ನು ಕೆಲವು ದಿನ ಮಳೆಯಾಗಲು ಸಾಧ್ಯತೆ ಇದೆ. ಗುಡುಗು ಸಹಿತ ಮಳೆ ಮತ್ತು ಗಂಟೆಗೆ ನಲವತ್ತರಿಂದ ಅರವತ್ತು ಕಿಲೋಮೀಟರ್ವರೆಗೂ ವೇಗದಲ್ಲಿ ಗಾಳಿ ಬೀಸುವ ನಿರೀಕ್ಷೆ ಇದೆ ಎಂದು ಹವಾಮಾನ ಇಲಾಖೆಯು ತಿಳಿಸಿದೆ. ಹಾಗೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಂದಿನ ಕೆಲವು ದಿನಗಳವರೆಗೆ ಮಳೆಯಾಗುವ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಗರಿಷ್ಠ ತಾಪಮಾನ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಇದ್ದು ಕನಿಷ್ಠ ತಾಪಮಾನ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ ದಾಖಲೆಯಾಗಿದೆ. ಉತ್ತರ ಕರ್ನಾಟಕದಲ್ಲಿ ಸಹ ಚಳಿ ತೀವ್ರತೆಯು ಹೆಚ್ಚಾಗಿದ್ದು ಇನ್ನು ಎರಡು ದಿನಗಳವರೆಗೆ ಉತ್ತರ ಕರ್ನಾಟಕದಂತಹ ಬೀದರ್, ಕಲಬುರಗಿ, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ತೀವ್ರ ಶೀತವಾಗಿ ಗಾಳಿ ಬೀಸುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆಯು ವರದಿ ತಿಳಿಸಿದೆ. ಹಾಗೆ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮುಂದಿನ ನಲವತ್ತೆಂಟು ಗಂಟೆವರೆಗೂ ಭಾಗಶಃ ಮೋಡ ಕವಿದು ಕೆಲವು ಕಡೆಗಳಲ್ಲಿ ಮುಂಜಾನೆಯ ಸಮಯದಲ್ಲಿ ಸಹ ಮಂಜು ಇರುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆಯು ತನ್ನ ವರದಿಯನ್ನು ತಿಳಿಸಿದೆ. ಗೆಳೆಯರೆ, ತಾವು ನಮ್ಮ ವಿಡಿಯೋವನ್ನು ಮೊದಲು ಬಾರಿಗೆ ತಾವು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ನಮ್ಮ ಈ ವಿಡಿಯೋವನ್ನು ತಾವು ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.